ನಮಃ. ನೀನೊಲಿದರೆ ಕೊರಳು ಕನರುವುದಯ್ಯ, ನೀನೊಲಿದರೆ ಬರಡು ಹಯ್ಯನುವುದಯ್ಯ, ನೀನೊಲಿದರೆ ವಿಷವು ಅಮೃತವಾಗುವುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದರಲ್ಲಿ ಕೂಡಲು ಸಂಗಮದೇವ. ಮೊದಲಿಗೆ ಕಾರಣಿಕ ಯುಗಪುರುಷ ಹಾನಗಲ ಗುರುಕುಮಾರ ಶಿವಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಅದೇ ರೀತಿ ಕಲ್ಲುಮಠದ ಪೀಠ ಪರಂಪರೆಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೆ ಈ ಒಂದು ಪರಮಪೂಜ್ಯ ಶ್ರೀ ಲಿಂಗೈಕ್ಯ ಶರಣದೊಡ್ಡಯ್ಯ ಶಾಸ್ತ್ರಿಗಳವರ 36ನೇ ವರ್ಷದ ಪುಣ್ಯಾರಾಧನೆ ಹಾಗೂ ಶ್ರೀ ಶರಣೆ ಲಿಂಗೈಕ್ಯ ಶ್ರೀಮತಿ ಬಸವಮ್ಮ ಅವ್ವನವರ 23ನೇ ವರ್ಷದ ಪುಣ್ಯಾರಾಧನೆಯ ನಿಮಿತ್ತವಾಗಿ ತಾವೆಲ್ಲ ಕಳೆದ 3 ದಿನಗಳಿಂದ, ಇವತ್ತಿನ ದಿನ 4ನೇ ದಿನ, ಕಳೆದ 3 ದಿನಗಳಿಂದ ಒಳಬಳ್ಳಾರಿಯ ಚನ್ನಬಸವೇಶ್ವರ ಒಂದು ಪುರಾಣವನ್ನು ಕೇಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಪರಮಪೂಜ್ಯ ನಾಮ ಬಸವರಾಜ ಶಾಸ್ತ್ರಿಯವರಿಗೆ ಅನಂತ ಕೋಟಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಹಾಗೆ ತಮಗೆಲ್ಲರೂ ಕೂಡ ಈ ಒಂದು ಒಳಬಳ್ಳಾರಿಯ ಚನ್ನಬಸವೇಶ್ವರ ಒಂದು ಪುರಾಣವನ್ನು ತಮಗೆಲ್ಲರಿಗೂ ಅರ್ಥ ಆಗುವ ಹಾಗೆ ಮಾರ್ಮಿಕವಾಗಿ ತಿಳಿಸ್ತಾ ಇರುವಂತಹ ಖ್ಯಾತ ಪ್ರವಚನಕಾರರಾದಂತಹ ಶ್ರೀ ನಾಮ ಮರಳಾರಾಧ್ಯವರೇ, ಹಾಗೆ ಪ್ರವಚನ ವಾಚಕರಾದಂತಹ ಶ್ರೀ ನಾಮ ಜಗದೀಶ್ ಗವಾಯಿಗಳವರೇ, ಹಾಗೆ ತಬಲಾವಾದಕರಾದ ಶ್ರೀ ರಾಮು ಆದ್ವಾನಿಯವರೇ, ಹಾಗೆ ದಿಲ್ರೂಬ್ ಅವರ ವಾದ್ಯಕರಾದಂತಹ ಶ್ರೀ ಶಾಂತವೀರಯ್ಯ ಸ್ವಾಮಿಯವರೇ, ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೋತೃಗಳಾದ ತಮ್ಮೆಲ್ಲರೂ ಕೂಡ ಶರಣು ಶರಣಾರ್ಥಿಗಳು. ತಾವೆಲ್ಲರೂ ಕೂಡ ಕಳೆದ 3-4 ದಿನಗಳಿಂದ ಶ್ರೀ ಚನ್ನಬಸವ ತಾತನವರ ಒಂದು ಪುರಾಣವನ್ನು ಆಲಿಸ್ತಾ ಬರ್ತಾ ಇದ್ದೀರಿ, ಕೇಳ್ತಾ ಬರ್ತಾ ಇದ್ದೀರಿ. ತಾವೆಲ್ಲ ಅನ್ಕೋಬಹುದು, ಈ ಒಂದು ಪುರಾಣವನ್ನ ಪ್ರವಚನವನ್ನ ನಾವು ಕೇಳೋದ್ರಿಂದ ನಮಗೆ ಏನು ಲಾಭ ಆಗ್ತದೆ ಅಂತ ತಿಳ್ಕೊಂಡು ತಾವೆಲ್ಲ ಮನಸ್ಸಿನಲ್ಲಿ ಅನ್ಕೋಬಹುದು. ಏನಂದ್ರ, ಹೀಗೆ ಒಮ್ಮೆ ಪಾಂಡಿಚೇರಿ ಭಾಗದಲ್ಲಿ ಒಬ್ಬ ಬಹಳ ಸಂತ, ಒಬ್ಬ ಒಳ್ಳೆಯ ಸಂತ, ಬಹಳ ಪೂಜಾವಂತ ಸಂತ ಆಗಿ ಹೋಗ್ತಾರೆ. ಯಾರಂದ್ರೆ ರಮಣ ಮಹರ್ಷಿಗಳು ಅಂತ ಆಗಿ ಹೋಗ್ತಾರೆ. ಆ ರಮಣ ಮಹರ್ಷಿಗಳು ಏನ್ ಮಾಡ್ತಿರ್ತಾರಪ್ಪ ಅಂದ್ರ, ಪ್ರತಿದಿನ ಸಾಯಂಕಾಲ ನಾವಿನ್ನೂ ಒಂದ್ ವಾರ, ಒಂದ್ 15 ದಿನ, ಒಂದ್ ತಿಂಗಳ ಅಷ್ಟ ಪುರಾಣ ಪ್ರವಚನ ಹಚ್ತೀವಿ. ಆದ್ರ ರಮಣ ಮಹರ್ಷಿಗಳು ಏನ್ ಮಾಡ್ತಿರ್ತಾರಂದ್ರ, ಅವ್ರಿಗೆ ಯಾವಾಗ ತಿಳುವಳಿಕೆ ಬಂದಿರ್ತೈತಲ್ಲ, ಅವಾಗಿನಿಂದಲೂ ಕೂಡ ಅವರು ಯಾವಾಗ ಆಶ್ರಮವನ್ನು ಸ್ಥಾಪನೆ ಮಾಡ್ತಾರಲ್ಲ, ಅವತ್ತಿನಿಂದಲೂ ಕೂಡ ಅವರ ಆಶ್ರಮದಲ್ಲಿ ಪ್ರತಿದಿನ ಸಾಯಂಕಾಲ ಶಿವಾನುಭವ ಗೋಷ್ಠಿ ನಡೀತಾ ಇರ್ತೈತೆ. ಈಗ ಒಂದಿನ ಅಲ್ಲ, 2 ದಿನ ಅಲ್ಲ, ಅವರು ಯಾವಾಗ ತಿಳುವಳಿಕೆ ಬಂದಿರುತ್ತೆ ಅವಾಗಿನಿಂದಲೂ ಕೂಡ ಅವರ ಲಿಂಗೈಕ್ಯ ಆಗುವವರೆಗೂ ಕೂಡ ಅವರ ಆ ಒಂದು ಶಿವಾನುಭವ ಗೋಷ್ಠಿಯನ್ನು ಪ್ರತಿದಿನ ಸಾಯಂಕಾಲ ಹೇಳ್ತಾ ಬಂದಿರ್ತಾರೆ. ಒಂದಿನ ಪ್ರತಿದಿನದ ಹಾಗೆ ಅವರು ರಮಣ ಮಹರ್ಷಿಗಳು ಶಿವಾನುಭವ ಗೋಷ್ಠಿಯನ್ನು ನಡೆಸ್ತಾ ಇರ್ತಾರೆ.
ಆಗ ಅಲ್ಲೇ ಒಬ್ಬ ಪಕ್ಕದ ಹಳ್ಳಿಯಿಂದ ಒಬ್ಬ ವ್ಯಕ್ತಿ ಬರ್ತಾನೆ, ವ್ಯಾಪಾರಸ್ಥ. ವ್ಯಾಪಾರ ಮಾಡುವಂತವ ಒಂದಿನ ಏನ್ ಮಾಡ್ತಾನಂದ್ರೆ ರಮಣ ಮಹರ್ಷಿಗಳ ಒಂದು ಶಿವಾನುಭವವನ್ನ, ತತ್ವಜ್ಞಾನವನ್ನ ಕೇಳಲಿಕ್ಕೆ, ಪ್ರವಚನವನ್ನು ಕೇಳಲಿಕ್ಕೆ ಪಕ್ಕದ ಹಳ್ಳಿಯಿಂದ ಪಾಂಡಿಚೇರಿ ಗ್ರಾಮಕ್ಕೆ ಬರ್ತಾನೆ. ಇವಾಗ ಬಂದಾದ್ಮೇಲೆ ಈ ರಮಣ ಮಹರ್ಷಿಗಳು ಪ್ರತಿದಿನದ ಹಾಗೆ ಪ್ರವಚನವನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಶುರು ಮಾಡಿದ್ಮೇಲೆ ಆದ್ಮೇಲೆ ಎಲ್ಲ ಮುಗಿಸ್ತಾರೋ. ಆಮೇಲೆ ಮುಗಿಸ್ಮೇಲೆ ಆ ವ್ಯಕ್ತಿ ನಮಸ್ಕಾರ ಮಾಡಿ ಹೋಗ್ತಾನೆ. ಅವನಿಗೆ ಏನೋ ಒಂದು ಆನಂದ ಆಗ್ತೈತೆ ಪ್ರವಚನ ಕೇಳೋದ್ರಲ್ಲಿ, ಪುರಾಣ ಕೇಳೋದ್ರಲ್ಲಿ, ಆ ಒಂದು ರಮಣ ಮಹರ್ಷಿಗಳ ಒಂದು ಹೇಳುವಂತ ಮಾತನ್ನು ಕೇಳೋದ್ರಲ್ಲಿ ಆ ವ್ಯಕ್ತಿಗೆ ಏನೋ ಖುಷಿ ಆಗ್ಲಿಕ್ಕೆ ಶುರು ಆಗ್ತೈತಿ. ಆಗ ಅವನಿಗೆ ಅನಿಸ್ತೈತಿ, ಮನೆಗೆ ಬಂದ್ಮೇಲೆ ನಾ ಇನ್ಮೇಲೆ ಪ್ರತಿದಿನವೂ ಕೂಡ ರಮಣ ಮಹರ್ಷಿಗಳ ಒಂದು ಅನುಭವದ ನುಡಿಯನ್ನು ಕೇಳಲಿಕ್ಕೆ ಹೋಗ್ಬೇಕಂತೇಳಿ ಅವನಿಗೆ ಅನಿಸ್ತೈತಿ. ಆಯ್ತು ಅಂತಿಕೊಂಡು ಪ್ರತಿದಿನ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಪ್ರತಿದಿನ ಹೋಗೋದು, ರಮಣ ಮಹರ್ಷಿಗಳ ಒಂದು ತತ್ವಜ್ಞಾನವನ್ನು ಕೇಳೋದು, ಬರೋದು, ಪ್ರಸಾದ ಸ್ವೀಕಾರ ಮಾಡಿ ಬರೋದು, ಹೀಗೆ ಮಾಡ್ತಿರ್ತಾನೆ. ಹೀಗೆ ಸುಮಾರು ಒಂದು 6-7 ತಿಂಗಳಾಕೈತಿ. 6-7 ತಿಂಗಳಾದ್ಮೇಲೆ ಅವನಿಗೆ ಅನಿಸ್ತೈತಿ, ನಾ ಸುಮಾರು ಒಂದು 6-7 ತಿಂಗಳಿಂದ ರಮಣ ಮಹರ್ಷಿಗಳ ಹತ್ರ ಹೋಗ್ತೀನಿ, ಅವ್ರು ಏನ್ ಹೇಳ್ತಾರ, ಶಿವಾನುಭವದಲ್ಲಿ ಏನ್ ಹೇಳ್ತಾರೋ, ಯಾವ ವಿಷಯ ಹೇಳ್ತಾರೋ ಅದನ್ನೆಲ್ಲ ಕೇಳ್ತೀನಿ, ಮತ್ತು ಮರಳಿ ಬರ್ತೀನಿ. ನಾನು ವ್ಯಾಪಾರ ಎಲ್ಲ ಬಿಟ್ಟು ನಾ ಅಲ್ಲಿ ಹೋಗತ್ತೀನಿ, ಇದರಿಂದ ನನಗೇನು ಲಾಭ ಆಗತೈತಿ ಅಂತ ತಿಳ್ಕೊಂಡು ಅವನ ಮನಸ್ಸಿನಲ್ಲಿ ಒಂದು ಸಮಸ್ಯೆ ಉದ್ಭವ ಆಕೈತಿ. ಅವಾಗ ಅವನಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಇದು ಈ ಪ್ರಶ್ನೆಗೆ ಉತ್ತರ ಸಿಗ್ಬೇಕಾಗಿತ್ತಂದ್ರ ನಾ ರಮಣ ಮಹರ್ಷಿಗಳ ಹತ್ರ ಹೋಗ್ಬೇಕಂತ ತಿಳ್ಕೊಂಡು ಮಾರನೇ ದಿನ ಬರ್ತಾನೆ. ಮಾರನೇ ದಿನ ಬಂದ ರಮಣ ಮಹರ್ಷಿಗಳ ಹತ್ರ ಯಥಾ ರೀತಿಯಾಗಿ ಪ್ರವಚನವನ್ನು ಹೇಳ್ತಾರೆ. ಹೇಳಿದಾದ್ಮೇಲೆ ಎಲ್ಲರೂ ನಮಸ್ಕಾರ ಮಾಡಿ ಪ್ರಸಾದ ಸ್ವೀಕಾರ ಮಾಡಿ ಹೋಗ್ತಿರ್ತಾರೆ. ಆದ್ರೆ ನಮಸ್ಕಾರ ಮಾಡಿ ಈ ವ್ಯಕ್ತಿ ಅಲ್ಲೇ ಕುಳಿತುಕೊಳ್ತಾನೆ. ಕುಳಿತುಕೊಂಡಾದ್ಮೇಲೆ ರಮಣ ಮಹರ್ಷಿ ಕೇಳ್ತಾರಪ್ಪ, ಯಾಕಪ್ಪ ಇವತ್ತು ಇನ್ನೂ ಹೋಗ್ತಾ ಇಲ್ಲಲ್ಲ, ಏನಾದ್ರೂ ಸಮಸ್ಯೆ ಐತನ, ಏನಾದ್ರೂ ಕೇಳೋದೈತನ ಅಂತ ತಿಳ್ಕೊಂಡು ರಮಣ ಮಹರ್ಷಿಗಳು ಆ ವ್ಯಕ್ತಿ ಕೇಳ್ತಾರೆ. ಅವಾಗ ಆ ವ್ಯಕ್ತಿ ಹೇಳ್ತಾರೆ, ನೋಡಪ್ಪ, ಹೌದ್ರಿ ರಮಣ ಮಹರ್ಷಿಗಳ, ನನಗೊಂದು ಸಂಶಯ ಉದ್ಭವ ಆಗೈತಿ. ಏನಂದ್ರ ನಾ ಪ್ರತಿದಿನ ಸಾಯಂಕಾಲ ಇಲ್ಲಿ ಬರ್ತಾನೋ, ತಮ್ಮ ಶಿವಾನುಭವ ಗೋಷ್ಠಿಯನ್ನ ಪುರಾಣವನ್ನು ಕೇಳ್ತೀನಿ, ಹೀಗೆ ನಾ ಕೇಳೋದ್ರಿಂದ ನನಗೇನು ಲಾಭ ಆಗ್ತೈತೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಸರಿ ಸುಮಾರು ಒಂದು 6-7 ತಿಂಗಳಿಂದ ನಾ ಇಲ್ಲೇ ಬರ್ತಾ ಇದ್ದೀನಿ. ಈ ಒಂದು ಅನುಭವದ ನುಡಿಗಳನ್ನ ಪ್ರವಚನವನ್ನು ಕೇಳೋದ್ರಿಂದ ನಮಗೇನು ಲಾಭ ಆಗ್ತೈತೆ ಅಂತ ತಿಳ್ಕೊಂಡು ಆ ರಮಣ ಮಹರ್ಷಿಗಳು ಆ ವ್ಯಕ್ತಿ ಪ್ರಶ್ನೆ ಮಾಡ್ತಾನೆ. ಆಯ್ತು ಅಂತ ತಿಳ್ಕೊಂಡು ಒಂದೆರಡು ಸೆಕೆಂಡ್ಗಳ ಕಾಲ ಯೋಚನೆ ಮಾಡಿ ರಮಣ ಮಹರ್ಷಿಗಳು ಹೇಳ್ತಾರೆ, ನೋಡಪ್ಪ, ಅಲ್ಲೇ ನಮ್ದೊಂದು ಗೋಶಾಲೆ ಐತಲ್ಲ, ಅಲ್ಲಿ ಗೋಶಾಲೆ ಒಳಗೆ ಹೋಗಿ ಅಲ್ಲೊಂದು ಬಿದಿರಿನ ಬುಟ್ಟಿ ಐತಿ, ಅದನ್ನು ತಗೊಂಡ್ಕೊಂಡು ತೆಗೆದುಕೊಂಡು ಹೋಗಿ ಇಲ್ಲೇ ಸಮೀಪದಲ್ಲಿರುವಂತ ನದಿಗೆ ಹೋಗಿ ನೀ ನೀರು ತುಂಬಿಕೊಂಡು ಬಾ, ಅವಾಗ ನಿನಗ ಈ ಸಮಸ್ಯೆ ಪರಿಹಾರ ಸಿಗ್ತೈತೆ ಅಂತ ತಿಳ್ಕೊಂಡು ರಮಣ ಮಹರ್ಷಿಗಳು ಹೇಳ್ತಾರೆ. ಆಯ್ತು ಅಂತ ತಿಳ್ಕೊಂಡು ಈ ವ್ಯಕ್ತಿ ಏನ್ ಮಾಡ್ತಾನಂದ್ರ ಆ ಗೋಶಾಲೆಗೆ ಹೋಗ್ತಾನ. ಗೋಶಾಲೆಗೆ ಹೋಗಿ ನೋಡ್ತಾನ, ಆ ಬುಟ್ಟಿ ಬಹಳ ದುರ್ವಾಸನೆಯಿಂದ ಕೂಡಿರ್ತೈತಿ. ಈತ ನೋಡೋ ಶ್ರೀಮಂತ, ಅದು ಸಗಣಿಯಿಂದ ಅದ್ರೊಳಗೆ ಹುಳ ಇರ್ತಾವ, ಸಣ್ಣ ಸಣ್ಣ ಕ್ರಿಮಿ ಕೀಟಗಳು ಇರ್ತಾವ, ಅದು ದುರ್ವಾಸನೆಯಿಂದ ಕೂಡಿರ್ತೈತಿ. ಇವನ ಆ ಗೋಶಾಲೆಗೆ ಹೋದ ಕೂಡಲೇ ಏನ್ ಅನ್ಸ್ತೈತಿ ಅಂದ್ರೆ ಆ ಬುಟ್ಟಿ ಮುಟ್ಟಾಕ ಮನಸ್ಸನ್ನ ಬರೋದಿಲ್ಲ. ಆದ್ರೂ ಕೂಡ ಈ ಒಂದು ತನ್ನ ಪ್ರಶ್ನೆಗೆ ಉತ್ತರ ಸಿಗ್ಬೇಕಂದ್ರ ನಾ ರಮಣ ಮಹರ್ಷಿಗಳು ಹೇಳಿರುವಂತಹ ಕೆಲಸವನ್ನು ಮಾಡಬೇಕಂತ ತಿಳ್ಕೊಂಡು ಆಯ್ತು ತಿಳ್ಕೊಂಡು ಬುಟ್ಟಿ ತಗೊಂಡು ಹೊಳಿಗೆ ಹೋಗ್ತಾರೆ. ಹೊಳಿಗೆ ಹೋಗ್ತಾನೋ ಆ ಒಂದು ಬುಟ್ಟಿಯನ್ನು ನೀರಲ್ಲಿ ಅದುತ್ತಾನೆ, ನದಿಯಲ್ಲಿ ಅದುತ್ತಾನೆ. ನದಿಯಲ್ಲಿ ಅದ್ದಿ ಆ ಒಂದು 10 ಹೆಜ್ಜೆ ಬರ್ತಾನೋ ನೀರು ಖಾಲಿ ಬಿಡ್ತಾವ. ಅದೇ ಆ ಬುಟ್ಟಿ ಬಿದಿರಿನ ಬುಟ್ಟಿ. ಆಯ್ತು ಅಂತ ತಿಳ್ಕೊಂಡು ಮತ್ತೆ ಹೋಗ್ತಾನೆ, ಮತ್ತೆ ಹೋಗ್ತಾನೋ, ಮತ್ತೆ ನದಿಯೊಳಗ ಆ ಬುಟ್ಟಿನ ಅದ್ತಾನು, ಮತ್ತೊಂದು 4-5 ಹೆಜ್ಜೆ ಬರ್ತಾನೋ, ಅದ್ ಮತ್ತೆ ನೀರು ಖಾಲಿ ಆಗ್ತಾವ. ಮತ್ತೆ ಹೀಗೆ ಒಂದು 3-4 ಸಲ ಮಾಡ್ತಾನೆ. ಕೊನೆಗೆ ಏನಾಗ್ತದೆ ಅಂದ್ರ ಆ ತೆಲೆ ನೀರು ತುಂಬ್ತಾನ, ಅಲ್ಲೇ ಎಲ್ಲ ಸೋರಿ ಹೋಗ್ಬಿಡ್ತಾವ. ಅವಾಗ ಅವನಿಗೆ ಅನಿಸ್ತೈತಿ, ನಾ ಈ ಒಂದು ಬಿದಿರಿನ ಬುಟ್ಟಿ ಒಳಗ ನೀರ್ ತೆಗೆದುಕೊಂಡು ಹೋಗ್ಬೇಕಂದ್ರ ನಾ ಬೆಳಿಗ್ಗೆ ಆದ್ರೂ ಕೂಡ ಹೋಗಕ್ ಸಾಧ್ಯ ಇಲ್ಲ. ನಾ ಇನ್ನ ಬೇರೆ ಪಾತ್ರೆ ಯಾವ್ದಾದ್ರು ಸ್ಟೀಲ್, ಯಾವ್ದಾದ್ರು ಜರ್ಮನಿ ಏನಾದ್ರು ತಾಮ್ರದ್ದು ಯಾವ್ದಾದ್ರು ಪಾತ್ರೆ ಕೊಟ್ಟಿದ್ರೆ ನಾನು ನೀರ್ ತುಂಬಿಕೊಂಡು ಹೋಗ್ಬೋದು. ಅದೇ ಇದ್ರ ಬಿದಿರಿನ ಬುಟ್ಟಿ, ಈ ಬಿದಿರಿನೊಳಗ ನೀರನ್ನ ನಿಲ್ಲಂಗಿಲ್ಲ, ಇದ್ರೊಳಗ ನೀರು ಒಯ್ಯಕ್ ಆಗೋದಿಲ್ಲ ಅಂತ ತಿಳ್ಕೊಂಡು ಮತ್ತೆ ಆತ ಏನ್ ಮಾಡ್ತಾನಂದ್ರ ಮತ್ತೆ ಆಶ್ರಮಕ್ಕೆ ಬರ್ತಾನೆ. ಆಶ್ರಮಕ್ಕೆ ಬಂದ ರಮಣ ಮಹರ್ಷಿ ಹತ್ರ ಬುಟ್ಟಿ ಹಿಡ್ಕೊಂಡು ನಿಂದಿರ್ತಾನೆ. ನೋಡ್ರಿ, ನನಗೆ ನೀರ್ ತರಕ್ ಆಗ್ಲಿಲ್ಲ ಅಂತ ತಿಳ್ಕೊಂಡು ಹೇಳ್ತಾನೆ. ಅವಾಗ ರಮಣ ಮಹರ್ಷಿ ಹೇಳ್ತಾರೆ, ನೋಡಪ್ಪ, ಈಗಾದ್ರೂ ನಿನಗ ಪ್ರವಚನವನ್ನು ಯಾಕೆ ಕೇಳಬೇಕು ಅಂತ ಅರ್ಥ ಆತ್ನ ಅಂತ ತಿಳ್ಕೊಂಡು ಮತ್ತೆ ರಮಣ ಮಹರ್ಷಿ ಕೇಳ್ತಾರೆ. ಇಲ್ರಿ, ನನಗೇನ್ ಅರ್ಥ ಆಗ್ಲಿಲ್ಲ, ನೀವೇ ಹೇಳ್ರಿ ಅಂತ ತಿಳ್ಕೊಂಡು ರಮಣ ಮಹರ್ಷಿಗಳಿಗೆ ಆ ವ್ಯಕ್ತಿ ಕೇಳ್ತಾನೆ. ಅವಾಗ ರಮಣ ಮಹರ್ಷಿ ಕೇಳ್ತಾರೋ, ನೋಡಪ್ಪ, ಈ ಬುಟ್ಟಿಯಲ್ಲಿ ನದಿಗೆ ತೆಗೆದುಕೊಂಡು ಹೋಗಾಕ್ತಿದ್ದಲ್ಲ, ಅವಾಗ ಈ ಬುಟ್ಟಿ ಹೆಂಗಿತ್ತು ಅಂತ ತಿಳ್ಕೊಂಡು ರಮಣ ಮಹರ್ಷಿಗಳು ಆ ವ್ಯಕ್ತಿ ಪ್ರಶ್ನೆ ಮಾಡ್ತಾರೆ. ಅವಾಗ ಆ ವ್ಯಕ್ತಿ ಹೇಳ್ತಾನೆ, ನೋಡ್ರಿ, ಇದನ್ನ ನದಿಗೆ ತೆಗೆದುಕೊಂಡು ಹೋಗುವಂತ ಸಂದರ್ಭದೊಳಗ ಈ ಬುಟ್ಟಿ ಬಹಳ ದುರ್ವಾಸನೆಯಿಂದ ಕೂಡಿತ್ತು, ಮತ್ತೆ ಇದನ್ನ ಮುಟ್ಬೇಕು ಮುಟ್ಟಬಾರ್ದು ಅನ್ನುವಷ್ಟು ಗಲೀಜಾಗಿತ್ತು, ಬಹಳ ಹೊಲಸಾಗಿತ್ತು, ಆ ಒಂದು ರೀತಿಯಲ್ಲಿ ಇತ್ತು ಅಂತ ತಿಳ್ಕೊಂಡು ಆ ವ್ಯಕ್ತಿ ಹೇಳ್ತಾನೆ. ಅವಾಗ ಮತ್ತೆ ರಮಣ ಮಹರ್ಷಿ ಕೇಳ್ತಾರೆ, ನೋಡಪ್ಪ, ಈಗ ಈ ಬುಟ್ಟಿ ಈಗ ಹೆಂಗಾಗೈತೆ ಅಂತ ತಿಳ್ಕೊಂಡು ಮರಳಿ ಕೇಳ್ತಾರೆ. ಅವಾಗ ಆ ವ್ಯಕ್ತಿ ಹೇಳ್ತಾನು, ನೋಡ್ರಿ, ಈಗ ನಾವು ಹೊಸ ಆಧುನಿಕ ಹೋಗಿ ಮಾರ್ಕೆಟ್ ಇಂದ ಹೊಸ ಬುಟ್ಟಿಯನ್ನು ತಂದವೇನೋ ಅನ್ನುವಷ್ಟು ಶುಭ್ರವಾಗೈತಿ, ಮತ್ತೆ ಈಗ ನಿಮ್ಮ ಲಿಂಗ ಪೂಜೆಗೆ ಇದ ಬುಟ್ಟಿ ತೆಗೆದುಕೊಂಡು ಹೋಗಿ ಹೂವ ತರಬೇಕು, ಅಷ್ಟು ಶುಭ್ರ ಆಗೈತಿ ಅಂತ ತಿಳ್ಕೊಂಡು ಆ ವ್ಯಕ್ತಿ ಹೇಳ್ತಾನೆ. ಅವಾಗ ರಮಣ ಮಹರ್ಷಿ ಹೇಳ್ತಾರು, ನೋಡಪ್ಪ, ಈ ಪ್ರವಚನ ಪುರಾಣವನ್ನ ಕೇಳೋ ಮುಂಚೆ ನಿನ್ನ ಮನಸ್ಸು ಹೆಂಗಿತ್ತಂದ್ರ ಇನ್ನೊಬ್ಬರಿಗೆ ಕೆಟ್ಟದನ್ನ ಬಯಸ್ಬೇಕು, ಇನ್ನೊಬ್ಬರಿಗೆ ಒಳ್ಳೆಯದನ್ನ ಮಾಡಬಾರ್ದು, ಇನ್ನೊಬ್ಬರ ಧನವನ್ನ ಏನಾದ್ರೂ ಕಳ್ಳತನ ಮಾಡ್ಬೇಕು ಅನ್ನೋ ಮನಸ್ಸು ಭಾವನೆಯಿಂದಿತ್ತು. ಆದ್ರೆ ಈ ಪ್ರವಚನ ಕೇಳಿದ ಮೇಲೆ ನಿನ್ನ ಮನಸ್ಸು ಹೆಂಗಾಗೈತೆ ಅಂದ್ರ ಇನ್ನೊಬ್ಬರಿಗೆ ಪರೋಪಕಾರವನ್ನು ಮಾಡ್ಬೇಕು, ಇನ್ನೊಬ್ಬರಿಗೆ ಒಳ್ಳೆಯದನ್ನ ಮಾಡ್ಬೇಕು, ಸಹಾಯ ಕಷ್ಟದಲ್ಲಿರುವಂತವರಿಗೆ ಸಹಾಯ ಮಾಡ್ಬೇಕು ಅನ್ನುವಂತ ಮನಸ್ಥಿತಿ ಈಗ ನಿನಗಾಗೈತೆ ಅಂತ ತಿಳ್ಕೊಂಡು ರಮಣ ಮಹರ್ಷಿ ಹೇಳ್ತಾರೆ. ಅದಕ್ಕೆ ನಾವು ಪ್ರವಚನ ಕೇಳ್ಬೇಕಂತ ತಿಳ್ಕೊಂಡು ರಮಣ ಮಹರ್ಷಿ ಹೇಳ್ತಾರೆ. ಹಾಗೆ ಕೂಡ ಪ್ರತಿ ವರ್ಷ ಈ ಒಂದು ನಾಗರಾಳ ಗ್ರಾಮದಲ್ಲಿ ನಮ್ಮ ಎಲ್ಲ ನಾಗರಾಳ ಮಠದವರು ಕೂಡಿ ತಮಗೆಲ್ಲ ಪ್ರವಚನವನ್ನು ಹೇಳ್ತಾರೆ. ಯಾಕಂದ್ರ ಈ ಒಂದು ತಾವೆಲ್ಲ ಒಂದು ವರ್ಷಗಳ ಕಾಲ ಸಂಸಾರದ ಜಂಜಾಟಗಳನ್ನು ಬಿಟ್ಟು ಆ ದೇವರ ಒಂದು ನಾಮಸ್ಮರಣೆ ಮಾಡ್ಲಿಕ್ಕೆ ನಿಮ್ಗೆ ಆಗಿರುವುದಿಲ್ಲ. ಅದಕ್ಕೆ ಈ ಒಂದು 10 ದಿನಗಳ ಪರ್ಯಂತರವಾಗಿ ಯಾವುದೋ ಒಬ್ಬರು ಮಹಾತ್ಮರಾಗಿರ್ಬೋದು, ಅವರೇ ಶರಣರ ಒಂದು ಪುರಾಣ ಪ್ರವಚನ ಕೇಳಿ ನೀವೆಲ್ಲ ಪುನೀತರಾಗಲಿ ಅನ್ನುವಂಥ ಕಾರಣಕ್ಕ ಈ ನಾಗರಾಳ ಮಠದವರು ತಮಗೆಲ್ಲ ಕೂಡ ಈ ಪ್ರತಿ ವರ್ಷದ ಹಾಗೆ ಈ ವರ್ಷ ಈ ಒಂದು ವಳಬಳ್ಳಾರಿ ಚನ್ನಬಸವೇಶ್ವರ ಪುರಾಣವನ್ನ ಹಚ್ಚಿದ್ದಾರೆ. ತಾವೆಲ್ಲರ ಕೂಡ ಆ ಒಂದು ಪ್ರವಚನ ಬಹಳ ಅನಿಸ್ತಾ ಇದ್ರಿ. ನಾನಾಕೆ ಹೇಳ್ತಾ ಇದ್ರು, ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಚರಲಿಂಗ, ಪ್ರಸಾದಲಿಂಗ ಅಂದ್ರೆ ನಮ್ಮ ಒಂದು ವೀರಶೈವ ಪರಂಪರೆಯಲ್ಲಿ ಹೆಂಗಂದ್ರ ಈಗ ಮೂಗಿಗೆ ಆಚಾರಲಿಂಗ, ಕಣ್ಣಿಗೆ ಗುರುಲಿಂಗ, ಬಾಯಿಗೆ ಶಿವಲಿಂಗ ಅಂತ ತಿಳ್ಕೊಂಡು ಒಂದೊಂದು ಇಂದ್ರಿಯಗಳಿಗೆ ಒಂದೊಂದು ಲಿಂಗವನ್ನು ಹೋಲಿಸ್ತಾರೆ. ಯಾಕಂದ್ರೆ ಈಗ ಹೇಳ್ತಾರೆ, ಈ ಇವ್ರು ಹೇಳಿದ್ರು ಮರಳ ಸರ್, ನಾಳೆಗೆ ಈ ಒಂದು ಶೂನ್ಯ ಪೀಠಾರೋಹಣ ಐತಿ, ಇದರಲ್ಲಿ ಭಕ್ತ ಸ್ಥಳ, ಮಹೇಶ ಸ್ಥಳ, ಪ್ರಸಾದ ಸ್ಥಳ, ಪ್ರಾಣಲಿಂಗ ಸ್ಥಳ, ಶರಣ ಸ್ಥಳ, ಐಕ್ಯ ಸ್ಥಳ ಅಂತ ತಿಳ್ಕೊಂಡು 6 ಸ್ಥಳಗಳು ಬರ್ತಾವೆ. ನಮ್ಮ ಪರಂಪರೆಯಲ್ಲಿ ಒಂದೊಂದವಾಗಿ ನಾವು ಮೊದಲಿಗೆ ಒಮ್ಮೆ ನಾವು 6ನೇ ಮೆಟ್ಟಲು ಹತ್ತಲಿಕ್ಕೆ ಆಗೋದಿಲ್ಲ. ಒಂದೊಂದು ಮೆಟ್ಟಲನ್ನು ಹತ್ತುಕೊಂಡು ಹೋದಾಗ ನಾವು ಕೊನೆಯ ಒಂದು ಐಕ್ಯ ಸ್ಥಳವನ್ನು ಕಾಣ್ತೇವೆ. ಅದಕ್ಕೆ ನಾವು ನಮ್ಮ ಕಣ್ಣನ್ನು ನಿಗ್ರಹ ಮಾಡಬೇಕು, ಬಾಯಿಯನ್ನು ನಿಗ್ರಹ ಮಾಡಬೇಕು, ಮತ್ತೆ ಹೀಗೆ ಹಲವು ಎಲ್ಲ ಇಂದ್ರಿಯಗಳ ನಿಗ್ರಹ ಮಾಡುವಂತ ವಿಷಯ ಕುರಿತು ತಮಗೆಲ್ಲ ಬಹಳ ಅಚ್ಚುಕಟ್ಟಾಗಿ ನಮ್ಮ Marularadhya ಸರ್ ಅವರು ತಿಳಿಸಿಕೊಟ್ರು. ಹೇಗಂದ್ರೆ ನಾವು ಈ ಒಂದು ಇಂದ್ರಿಯಗಳನ್ನು ನಿಗ್ರಹ ಮಾಡೋದ್ರಿಂದ ನಮ್ಮಲ್ಲಿ ಅಪಾರವಾದಂತ ಒಂದು ಶಕ್ತಿ ಗೋಚರ ಆಕೈತಿ. ಹೇಗಂದ್ರ ಸಜ್ಜನಗುಡ್ಡಿ ಶರಣಮ್ಮ ಅವರು ಒಮ್ಮೆ ಏನ್ ಮಾಡ್ತಾರಂದ್ರ ಅನುಷ್ಠಾನ ಕುಳಿತುಕೊಳ್ಬೇಕಂತ ತಿಳ್ಕೊಂಡು ಸಂಕಲ್ಪ ಮಾಡ್ತಾರೆ. ಸಂಕಲ್ಪ ಮಾಡಿದಾಗ ಅವರ ತಮ್ಮ ಒಂದು ಮಠದ ಹೊಸಲ ದಾಟಿ ಒಟ್ಟ ಹೊರಗೆ ಬರ್ತಾ ಇರೋದಿಲ್ಲ, ಒಳಗೆ ಇರ್ತಾರೆ. ಅವಾಗ ಒಳಗೆ ಯಾರು ಬರ್ತಿರ್ತಾರಂದ್ರೆ ಒಳಗೆ ಒಬ್ಬ ವ್ಯಕ್ತಿ ಮಾತ್ರ, ಅವರ ಸೇವಾಮರಿ ಮಾತ್ರ ಒಳಗೆ ಬರ್ತಿರ್ತಾನೋ, ಒಳಗೆ ಯಾರಿಗೂ ಕೂಡ ಅವ ಏನು ಪ್ರವೇಶ ಇರುವುದಿಲ್ಲ ಆ ಒಂದು ಅನುಷ್ಠಾನ ಕುಳಿತಂತ ಸಂದರ್ಭದೊಳಗೆ. ಆಗ ಆ ತಾಯಿಯವರು ಶರಣಮ್ಮನವರು 48 ದಿನಗಳ ಕಾಲ ಅನುಷ್ಠಾನ, ಮೌನ ಅನುಷ್ಠಾನವನ್ನು ಮಾಡ್ತಾರೆ. ಅವಾಗ ಅವರ ಸೇವಾಮರಿ ಆದಂತವನು ಕೂಡ ಆ ಶರಣಮ್ಮನವರು, ಸಜ್ಜನಗುಡ್ಡ ಶರಣಮ್ಮವರು ಯಾವಾಗ ಲಿಂಗ ಪೂಜೆ ಕುಳಿತಾರ ಅವಾಗ ಅವ್ರ ಜೋಡಿನೇ ಈತನೂ ಕೂಡ ಈ ಒಂದು ಲಿಂಗ ಪೂಜೆಗೆ ಕುಳಿತುಕೊಳ್ತಿರ್ತಾನ. ಆಗ ಆ ಒಂದು ಶಿವನ ಧ್ಯಾನವನ್ನು ಮಾಡ್ತಿರ್ತಾನೆ. ಹೀಗೆ ಆದ್ಮೇಲೆ 48 ದಿನ ಮುಕ್ತಾಯ ಆದ್ಮೇಲೆ ಆ ಸೇವಾ ಏನ್ ಮಾಡ್ತಿರ್ತಲ್ಲ ಅವ್ನ ಹೆಂಡತಿ ಬರ್ತಾಳ. ಬಂದಾದ್ಮೇಲೆ ಶರಣಮ್ಮ ಅವ್ರು ಹೇಳ್ತಾರೆ, ನೋಡುವ ಇವತ್ತು ನಾ ಅಷ್ಟ ಅನುಷ್ಠಾನ ಮುಕ್ತಾಯ ಮಾಡಿಲ್ಲ, ನಿನ್ನ ಗಂಡನು ಕೂಡ 48 ದಿನ ಅನುಷ್ಠಾನ ಮಾಡಿದನು, ಹೊರಗ ಬಾಗ್ಲ ದಾಟಿ ಹೊರಗೆ ಹೋಗಿಲ್ಲ, ಇಲ್ಲೇ ಮೌನವಾಗಿದ್ದ ಶಿವಧ್ಯಾನವನ್ನು ಮಾಡಿದನು, ಅವ್ನಿಗೆ ಯಾವಾಗಲೂ ಕೂಡ ಒಳ್ಳೇದಾಕೈತಿ, ಕೆಟ್ಟದಾಗುವುದಿಲ್ಲ ಅಂತ ತಿಳ್ಕೊಂಡು ಸಜ್ಜನಗುಡಿ ಶರಣಮ್ಮ ಅವರು ಅವನ ಹೆಂಡತಿಗೆ ಹೇಳ್ತಾರೆ. ಆಯ್ತು ಅಂತ ತಿಳ್ಕೊಂಡು ಹೀಗೆ ಒಂದು ಕೆಲವೊಂದಿಷ್ಟು ವರ್ಷ ಆದ್ಮೇಲೆ ಆ ವ್ಯಕ್ತಿಗೆ ಏನ್ ಬರ್ತೈತಿ ಅಂದ್ರ ಈ ಒಂದು ಬಿಳುಪು ಅನ್ನುವಂತ ರೋಗ ಬರ್ತೈತಿ ಕೆಲವೊಂದಿಷ್ಟು ವರ್ಷ ಆದ್ಮೇಲೆ. ಅವಾಗ ಆ ತಾಯಿ ಅವನ ಸೇವಾಮರಿ ಹೇಳ್ತಿರ್ತಾಳ, ಆಕಿ ಬರ್ತಾಳ. ಆಕಿ ಬಂದ ನೋಡುವ ಶರಣಮ್ಮನವರು ನೀವೆಲ್ಲ ಹೇಳ್ತಿದ್ರಿ, ನಿನ್ನ ಗಂಡನು ಕೂಡ ಅನುಷ್ಠಾನ ಮಾಡಿದನು, ಅವನಿಗೆ ಯಾವುದೇ ರೀತಿ ಕೆಟ್ಟದಾಗುವುದಿಲ್ಲ ಅಂತ ಹೇಳ್ತಾ ಇದ್ರಿ, ಈಗ ನೋಡ್ರಿ ನನ್ನ ಗಂಡನ ಮೈ ತುಂಬ ಎಲ್ಲ ಈ ಒಂದು ಬಿಳುಪು ರೋಗ ಬಂದೈತಿ, ಅದಕ್ಕೆ ನೀನ ಏನಾದ್ರೂ ಪ್ರಯೋಗ ನೀನ ಏನಾದ್ರೂ ಅದನ್ನ ಕಡಿಮೆ ಮಾಡ್ಬೇಕಂತ ತಿಳ್ಕೊಂಡು ಆ ಸೇವಾಮರಿ ಹೆಂಡತಿ ಸಜ್ಜನಗುಡಿ ಶರಣಮ್ಮರು ಅಂತ ಕೇಳ್ಕೊತಾಳ. ಆಯ್ತು, ನಾಳೆಗೆ ಉದಯ ಕಾಲದಲ್ಲಿ, ಪ್ರಾತಃ ಕಾಲದಲ್ಲಿ ನಿನ್ನ ಗಂಡನ ಕರ್ಕೊಂಡು ಇಲ್ಲಿ ಬಾ, ಅವನಿಗೆಲ್ಲ ಒಳ್ಳೇದಾಕೈತಿ ಅಂತ ತಿಳ್ಕೊಂಡು ಹೇಳ್ತಾಳೆ. ಅವಾಗ ಆ ತಾಯಿಯವರು ಬೆಳಿಗ್ಗೆ ಪೂಜೆ ಮಾಡ್ತಿರ್ತಾರೆ, ಅಂದ್ರೆ ಕಣ್ಣ ಪೂಜೆ ಶಿವಧ್ಯಾನದಲ್ಲಿರ್ತಾರೋ. ಅವಾಗ ಆ ಒಂದು ಸೇವಾ ಮನೆಯನ್ನು ತಂದು ಮುಂದೆ ನಿಲ್ಲಿಸ್ತಾರ. ಆಕೆ ಆ ತಾಯಿ ಶರಣಮ್ಮನವರು, ಸಜ್ಜನಗೌಡ ಶರಣಮ್ಮರು ಲಿಂಗ ಪೂಜೆ ಮಾಡುವಂತ ಸಂದರ್ಭದೊಳಗೆ ಕಣ್ಣು ಮುಚ್ಚಿ ಲಿಂಗ ಪೂಜೆ ಮಾಡ್ಕೊಳ್ತಿರ್ತಾರೋ. ಅವಾಗ ಕಣ್ಣನ್ನು ತೆಗೆದ ಕೂಡಲೇ ಆ ವ್ಯಕ್ತಿ ಮುಂದಿರ್ತಾರ. ಆ ವ್ಯಕ್ತಿಯನ್ನು ನೋಡಿದ ತಕ್ಷಣವೇ ಆ ವ್ಯಕ್ತಿಗೆ ಏನು ಬಿಳುಪುರ ಬಂದಿರ್ತಿಲ್ಲ, ತತ್ಕ್ಷಣದಲ್ಲೇ ಆ ಬಿಳುಪುರ ಕಡಿಮೆ ಆಕೈತಿ. ಹೇಳೋ ಉದ್ದೇಶ ಏನಂದ್ರ ಅಷ್ಟು ಒಂದು ಅವರು ಸಜ್ಜನಗುಡ್ಡ ಶರಣಮ್ಮನವರು ಅಷ್ಟು ಇಂದ್ರಿಯ ನಿಗ್ರಹ ಮಾಡ್ಕೊಂಡಿದ್ರು, ಅದರ ಒಂದು ಪ್ರವಚನವನ್ನ ತಾವೆಲ್ಲ ಕೇಳಿದ್ರಿ. ಚನ್ನಬಸವೇಶ್ವರ ಪುರಾಣ. ಚನ್ನಬಸವೇಶ್ವರ ಎಷ್ಟು ಇಂದ್ರಿಯ ನಿಗ್ರಹ ಮಾಡ್ಕೊಂಡಿದ್ರು ಅಂದ್ರೆ ಕಾಲಜ್ಞಾನನೂ ಗೊತ್ತಾಗಿತ್ತು. ಆ ಒಂದು ರೀತಿಯಲ್ಲಿ ಅವರು ಇಂದ್ರಿಯ ನಿಗ್ರಹ ಮಾಡ್ಕೊಂಡಿದ್ರು. ಒಮ್ಮೆ ಕನಕಗಿರಿಯಿಂದ ಭತ್ತದ ಮನೆತನ ಅನ್ನುವಂಥ ಒಂದು ಮನೆತನ, ಭತ್ತದ ಮನೆತನ ಅವ್ರು ಏನ್ ಮಾಡ್ತಾರಂದ್ರ ಈ ಒಂದು ಚನ್ನಬಸವ ತಾತನವರ ಇದನ್ನ ಆಶೀರ್ವಾದ ತಗೊಂಡ ಅವರ ಜೊತೆ ಉದಯ ಕಾಲದಲ್ಲಿ ಲಿಂಗ ಪೂಜೆಯನ್ನು ಮಾಡಿ ಪ್ರಸಾದ ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡು ಹಿಂದಿನ ದಿನ ಸಾಯಂಕಾಲ ಬರ್ತಾರೆ. ಸಾಯಂಕಾಲ 6, 6:30 ಬರ್ತಾರೋ. ಅವಾಗ ಬಂದ ಕೂಡಲೇ ಅವ್ರು ಏನ್ ಮಾಡ್ತಾರಂದ್ರ ಚನ್ನಬಸವ ತಾತನವ್ರು ನಮಸ್ಕಾರ ಮಾಡ್ತಾರೆ. ಆ ಭತ್ತದ ಮನೆತನವ್ರು ಪೂರ್ತಿ ಅವ್ರ ಮನೆಯೆಲ್ಲ ಕೀಲಿ ಹಾಕಿ ಒಂದು ಕಾರ್ಗಡಿಯೊಳಗೆ ಬಂದಿರ್ತಾರೆ. ಅವಾಗ ಬಂದ ಕೂಡಲೇ ಚನ್ನಬಸವ ತಾತವ್ರು ಹೇಳ್ತಾರೋ, ನೋಡ್ರಿ ನಮಸ್ಕಾರ ಮಾಡ್ರಿ, ಒಂದೆರಡು ನಿಮಿಷ ಕುಳಿತುಕೊಡ್ರಿ, ಅಲ್ಲಿ ಪ್ರಸಾದ ಮಾಡತ್ತಾರ, ಪ್ರಸಾದ ಸ್ವೀಕಾರ ಮಾಡಿ ನೀವು ಒಳಗೆ ಕನಕಗಿರಿಗೆ ಹೋಗ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ. ಅವಾಗ ಭಕ್ತರಿಗೆ ಒಂಥರ ಅನಿಸ್ತೈತಿ. ಯಾಕಂದ್ರ ಪ್ರತಿ ಸಲನೂ ಕೂಡ ಬಂದಾಗ ತಾತನವ್ರು ಒಂದಿನ ಇದೆ, ಇನ್ನೊಂದ್ ಎರಡು ದಿನ ಇರಿ, ಇನ್ನೊಂದ್ ಎರಡು ದಿನ ಇರಿ, ನೀವು ಪೂಜೆ ಮಾಡ್ಕೋರಿ, ಅವ್ರು ಶಿವಧ್ಯಾನ ಮಾಡ್ರಿ ಅಂತ ತಿಳ್ಕೊಂಡು ಇಟ್ಕೋತಿದ್ರು. ಆದ್ರೆ ಇವತ್ತು ಮಾತ್ರ ತಾತನವ್ರು ಯಾಕೋ ನಮಗೆ ಜಲ್ದಿ ಹೋಗಿ ಜಲ್ದಿ ಹೋಗೋಣತ್ತಾರಲ್ಲ, ಯಾಕೆ ನಾವೇನಾದ್ರೂ ತಪ್ಪು ಮಾಡೇವಿ ಅವರಿಗೆ ಅಂತ ತಿಳ್ಕೊಂಡು ಅವರಿಗೆ ಅನಿಸ್ತೈತಿ ಭತ್ತದ ಮನೆತನದವ್ರಿಗೆ. ಆದ್ರೂ ಕೂಡ ಶಿವಗಳ ಚನ್ನಬಸವಿಗಳು ಸುಮ್ಮನೆ ಇರುವುದಿಲ್ಲ. ಅವ್ರು ಹೋಗೋ ತನಕನು ಪ್ರಸಾದ ಸ್ವೀಕಾರ ಮಾಡ್ರಿ, ನೀವು ಹೋಗಿ ಬರ್ಪ ಒಳ್ಳೇದಾಗ್ತೈತಿ, ನೀವು ಹೋಗಿ ಬರ್ಪ ಒಳ್ಳೇದಾಗ್ತೈತಿ ಇಷ್ಟೇ ಹೇಳ್ತಿರ್ತಾರೆ. ಅವರ ಹಿಂಗ್ ಕೆಳಗ ತಮ್ಮ ತಲೆಯನ್ನು ಹಾಕಿದ್ರೆ ಮ್ಯಾಲ ಐತಿ, ಯಾರು ಬಂದ್ರು ನೋಡ್ತಾ ಇರೋದಿಲ್ಲ. ಅವ್ರ ಕೆಳಗೆ ಹಿಂಗ್ ಗೋಲ್ ಮಾಡ್ಕೊಂಡು ಹೇಳ್ತಿರ್ತಾರೆ ಎಲ್ಲಾರ್ಗು, ಹೋಗಿ ಬರ್ಪ ಒಳ್ಳೇದಾಗ್ತದೆ, ಹೋಗಿ ಬರ್ಪ ಒಳ್ಳೇದಾಗ್ತದೆ ಅಂದ್ಕೊಂಡು. ಆ ಪತ್ತನ ಮನೆತನದವರು ಒಲ್ಲದ ಮನಸ್ಸಿನಿಂದ ಮತ್ತೆ ತಾತನವ್ರು ಹೋಗಿ ಬಾನಾತರು, ಮತ್ತೆ ಇಲ್ಲಿರೋದು ಉತ್ತಮ ಅಲ್ಲ ಅಂತ ತಿಳ್ಕೊಂಡು ಅವರ ತಾತನವ್ರಿಗೆ ನಮಸ್ಕಾರ ಮಾಡಿ ಪ್ರಸಾದ ಸ್ವೀಕಾರ ಮಾಡಿ ಸಾಯಂಕಾಲ ಹೋಗ್ತಾರೆ. ಸಾಯಂಕಾಲ ಸರಿ ಸುಮಾರು 10-11 ಗಂಟೆಗೆ ಅವ್ರ ಹೊಳ್ಳಿ ಕನಿಗೇರಿಗೆ ಹೋಗ್ತಾರೆ. ಕನಿಗೇರಿಗೆ ಹೋಗಿ ನೋಡ್ತಾರೋ, ಅವ್ರ ಮನೆ ಮುಂದೆ ಹೋಗಿ ನೋಡ್ತಾರೆ. ಅಷ್ಟರಲ್ಲೇ ಅಲ್ಲಿ ಕಳ್ಳರು ದಪೋಡಿಕೋರರು ಅವರ ಮನೆ ಬಾಗಿಲ ಹೊಡೆದಿರ್ತಾರೆ. ಇವ್ರು ಬಂದ ತಕ್ಷಣ ಕಳ್ಳರು ಕಳುವು ಮಾಡಕ್ ಬಂದಿರ್ತಾರೋ ಅವರೆಲ್ಲ ಓಡೋಗಿ ಬರ್ತಾರೆ. ಏ ಯಾರೋ ಬಂದ್ರು, ಯಾರೋ ಬಂದ್ರು, ಭತ್ತದ ಮನೆತನ ಅವ್ರು ಬಂದ್ರು ಅಂತ ತಿಳ್ಕೊಂಡು ಅವ್ರ ಕಳ್ತನ ಏನ್ ಮಾಡಿ ಚೀಲ ತಗೊಂಡ್ ಹೊಂಟ್ರಲ್ಲ, ಅದನ್ನಲ್ಲೇ ಹೋಗೋದು ಓಡೋಗಿ ಬರ್ತಾರೆ. ಅವಾಗ ಅವ್ರಿಗೆ ಅನಿಸ್ತೈತಿ, ಚನ್ನಬಸವ ತಾತನವ್ರು ನಮಗ್ ಹೋಗಂದಿದ್ದು ಕೆಟ್ಟದಾಗಿಲ್ಲ, ಒಳ್ಳೇದಾಗೈತೆ ಅಂತ ತಿಳ್ಕೊಂಡು ಅವರು ಚನ್ನಬಸವಿಗಳು ಅವರ ಒಂದು ಲಿಂಗದಲ್ಲಿಯೇ ದಿವ್ಯ ದೃಷ್ಟದಲ್ಲಿಯೇ ಆ ಒಂದು ಈ ಕಳ್ಳನ ಬರೋದನ್ನ ನೋಡಿ ಆ ಒಂದು ಭತ್ತದ ಮನೆತನದವನನ್ನ ಆ ಒಂದು ಕನಿಗಿರಿ ಕಳಿಸಿದ್ರು. ಅಂತ ಒಂದು ಮಹಾತ್ಮರ ಒಂದು ಪುರಾಣವನ್ನ ತಾವೆಲ್ಲ ಕೇಳಿ ಪುನೀತರಾಗ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಹಾಗೆ ನಮ್ಮ ಬಸವರಾಜ ಅವರು ಬಹಳ ಪಂಡಿತರು. ಅವರು ಈ ಒಂದು ನಾಮ ಇದನ್ನ ನಾಗರಾಳ್ ಮಠದವ್ರು ಎಲ್ಲರೂ ಪಂಡಿತರ ನೋಡ್ರಿ. ಇವ್ರು ಜಗದೀಶ್ ಎನ್ನಾರ ಗವಾಯಿಗಳು, ಮುರಳ ಸರ್ ಮತ್ತು ಟೀಚರ್ ಆಗಿ ಇಂಥ ಒಂದು ಪ್ರವಚನ ಮಾಡ್ತಾರೋ ಎಲ್ಲರೂ ಕೂಡ ಈ ಒಂದು ಮನೆತನದಲ್ಲಿ ಯಾರು ಕೂಡ ಏನು ಹಾಗೆ ಇಲ್ಲ, ಯಾವ್ದಾದ್ರು ಒಂದು ವಿದ್ಯೆಯಲ್ಲಿ ಗುರುತಿಸಿಕೊಂಡ ಬಿಟ್ಟಾರ. ಅಷ್ಟು ಒಂದು ಪಾಂಡಿತ್ಯವನ್ನು ಉಳ್ಳವರು ಈ ಒಂದು ನಾಗರಾಳ್ ಮಠದವರು. ಇವರ ಮೇಲೆ ಆ ಒಂದು ಚನ್ನಬಸವತಾತನವರ ಆಶೀರ್ವಾದ ಹಾಗೆ ಎಲ್ಲ ಆ ಒಂದು ಭಗವಂತನ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳುತ್ತಾ ನನ್ನ ಒಂದೆರಡು ಮಾತನ್ನು ವಿರಮಿಸುತ್ತೇನೆ.